ಇದು ಅದು ಯಾಕೆ ಒಳಗೆ ಹೋದಿರಿ?
ಇದು ಚಿಕ್ಕಮಂಡ್ಯ ರೋಡ್ ಹೋಯ್ತದೆ. ಇದು ರೋಡು, ಅದು ರೋಡು.
ಅದು ಚಿಕ್ಕಮಂಡ್ಯ ರೋಡ್ಗೆ ಹೋಗ್ತದೆ.
ಅದು ರೋಡು, ಇದು ರೋಡು, ಅದು ಚಿಕ್ಕಮಂಡ್ಯ ರೋಡ್ ಹೋಯ್ತದೆ.
ಜೊತೆಗೆ ಬಂದ್ಬಿಡು, ಪ್ಲಾನಿಂಗ್ ಮಾಡೋಣ.
ಪೆಟ್ರೋಲ್ ಬಂಕು ಇದು ರೋಡ್ ಸರ್. ಇದು ಇಲ್ಲಿ ಇದು ರೋಡು, ಅಲ್ಲೂ ರೋಡು.
ಇದು ಟ್ರಾನ್ಸ್ಫಾರ್ಮರ್ ತೆಗಿಸ್ಬೇಕಲ್ಲ.
ಆಟೋಮೆಟಿಕ್ ಆಗಿ ಗೊತ್ತಾಯ್ತದ, ಅದೇ ನಡ್ಕೊಂಡು ಹೋಗ್ಬಿಡುತ್ತೆ.
ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಕಚೇರಿ ಒಂದು ದೇವಾಲಯ ಇದ್ದಂತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಸುಮಾರು 15,600 ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಿಲ್ವಣ್ಣನವರ ಮನವಿ ಮೇರೆಗೆ ಅವರಿಗೆ ನಮ್ಮ ನಾಯಕರಾದಂಥ ನರೇಂದ್ರ ಸ್ವಾಮಿರವರು, ರವಿಕುಮಾರ್ ಗಣಿಗರವರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಒಂದು ಸ್ವಂತ ಕಟ್ಟಡ ಇರಬೇಕು ಅನ್ನುವಂಥ ಒಂದು ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದರು. ಆ ಪ್ರಕಾರ ಇವತ್ತು ಸಚಿವ ಸಂಪುಟದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಸುಮಾರು 15,600 ಸ್ಕ್ವೇರ್ ಫೀಟ್ ಜಾಗವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಿರವರು ಮಂಜೂರು ಮಾಡಿಸ್ಕೊಡ್ತಾ ಇದ್ದಾರೆ. ಆ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ 100 ಸ್ವಂತ ಕಾಂಗ್ರೆಸ್ ಕಚೇರಿಗಳನ್ನು ಕಟ್ಟಬೇಕು ಅನ್ನುವಂಥ ಸೂಚನೆಯನ್ನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದಾರೆ. ಆ ಪ್ರಕಾರ ನವೆಂಬರ್ 20ನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರು, ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು ಕರ್ನಾಟಕಕ್ಕೆ ಭೇಟಿ ಕೊಡುವಂಥ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕೂಡ ಶಂಕುಸ್ಥಾಪನೆಯನ್ನು ನೆರವೇರಿಸಬೇಕು ಅನ್ನುವಂಥ ಅಭಿಲಾಷೆಯನ್ನು ಸನ್ಮಾನ್ಯ ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಿಯವರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಮತ್ತು ರಾಹುಲ್ ಗಾಂಧಿರವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಆ ಪ್ರಕಾರ ಇವತ್ತು ನಮ್ಮ ನಾಯಕರಾದಂಥ ಗಂಗಾಧರ್ ಅವರು, ತ್ಯಾಗರಾಜರವರು, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಇದನ್ನು ಪರಿಶೀಲನೆ ಮಾಡಿ ಒಂದು ಪ್ಲಾನ್ ತಯಾರು ಮಾಡಬೇಕು ಅಂತೇಳಿ ಇಂಜಿನಿಯರ್ ಜೊತೆ ನಾವು ಭೇಟಿ ಕೊಟ್ಟಿದ್ದು. ಇನ್ನು 2-3 ದಿನಗಳ ಕಾಲದಲ್ಲಿ ನಮ್ಮ ಸಚಿವರಾದಂಥ ಚೆಲುವಣ್ಣವರಿಗೆ ಆ ಪ್ಲಾನ್ನ ಡ್ರಾಫ್ಟನ್ನು ತೋರಿಸಿ ಅಪ್ರೂವಲ್ ತಗೊಂಡು ಇಲ್ಲಿ ಕಚೇರಿ ಕಟ್ಟಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೇವೆ.
ಸರ್, ಒಂದು ಕಡೆ ಜಿಲ್ಲಾ
ನಮ್ಮ ನಾಯಕರು, ಕರ್ನಾಟಕ ವಿಧಾನ ಪರಿಷತ್ನ ಜನಪ್ರಿಯ ಸದಸ್ಯರು ಆದ ದಿನೇಶ್ ಗೂಳಿಗೌಡರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯ ಸ್ಥಳ ಪರಿವೀಕ್ಷಣೆಗೆ ಬಂದು ಸಂಪೂರ್ಣವಾಗಿ ಸ್ಥಳವನ್ನು ಯಾವ ರೀತಿ ನೀವು ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ದಾರೆ. ನವೆಂಬರ್ 24ನೇ ತಾರೀಕು ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 20 ಸ್ಥಳಕ್ಕೂ ಹೆಚ್ಚು ಜಾಗದಲ್ಲಿ ಭೂಮಿ ಪೂಜೆ ಮಾಡ್ತಕ್ಕಂಥ, ಪಕ್ಷದ ಕಚೇರಿಗೆ ಭೂಮಿ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ನಾಯಕರುಗಳಾದ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯರವರು, ನಮ್ಮ ನೆಚ್ಚಿನ ನಾಯಕರು, ನಮ್ಮ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಎಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದಾರೆ. ಆ ಒಂದು 20ನೇ ತಾರೀಕು ಇದು ಕೂಡ ಅಂತಿಮಗೊಳ್ತಕ್ಕಂಥದ್ದು. ಶಂಕುಸ್ಥಾಪನೆಯಲ್ಲಿ ಸೇರಿಸಲಿಕ್ಕೆ ನಮ್ಮ ಗೂಳಿಗೌಡರು ಸಾಕಷ್ಟು ಪ್ರಯತ್ನವನ್ನು ಮಾಡಿ ಅಂತಿಮ ಘಟ್ಟಕ್ಕೆ ತಂದಿದ್ದಾರೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ 7ನೇ ಸಬ್ಜೆಕ್ಟಲ್ಲಿ ವಿಚಾರ ಬಂದು ಅನುಮೋದನೆ ಆಗ್ತಾ ಇದೆ. ತತ್ಸಂಬಂಧವಾಗಿ ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ನಾಳಿದ್ದು 1ನೇ ತಾರೀಕು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲ ಶಾಸಕರುಗಳು ಈ ಸ್ಥಳಕ್ಕೆ ಭೇಟಿ ಮಾಡಿ ಪರಿಶೀಲನೆ ಕೂಡ ಮಾಡ್ತಾರೆ. ಜಿಲ್ಲಾ ಕಾಂಗ್ರೆಸ್ ಕಚೇರಿಯ ಕಟ್ಟಡವನ್ನು ನಮ್ಮೆಲ್ಲರ ಎಲ್ಲ ನಮ್ಮ ಶಾಸಕರ, ನಮ್ಮ ಸಚಿವರ, ನಮ್ಮ ವಿಧಾನ ಪರಿಷತ್ ಶ್ರಮದಿಂದ, ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ ಮುಖಂಡರ ಶ್ರಮದಿಂದ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನು ಮುಗಿಸ್ಲಿಕ್ಕೆ ನಮ್ಮ ನಾಯಕರು ಕೂಡಿ ಚರ್ಚೆ ಮಾಡಿ ಅಂತಿಮಗೊಳಿಸ್ತಕ್ಕಂಥ ಅಭಿಪ್ರಾಯವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ.